ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kaati Arun. Hi friends, good morning. ಬೆಳ ಬೆಳಗ್ಗೆನೇ ಇವತ್ತು ಎಲ್ಲಿ ಹೋಗ್ತಾಯಿದ್ದೀನಪ್ಪ ಅಂತಂದರೆ, ಫ್ರೆಂಡ್ಸ್ ಏನು ಜಾಸ್ತಿ ದೂರ ಇರೋಂಥ ಪ್ಲೇಸ್ಗೆಲ್ಲ ಹೋಗ್ತಾ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಯಾಕೋ ಫುಲ್ಲು ಬೇಜಾರಾಯ್ತಾಯಿತ್ತು. ಆದ್ದರಿಂದ ನಾನು ಇಲ್ಲೇ ಎಲ್ಲಾದರೆ ಅಕ್ಕಪಕ್ಕ ತಿರ್ಗಾಡ್ಕೊಂಬರೋಣ ಅಂದ್ಕೊಂಡು ನನ್ನ ಮಗಳನ್ನ ಕೇಳಿದೆ ಹೋಗೋದ ಅಂತ. ಅವಳು ಸ್ಕೂಲಿಗೆ ರೆಡಿ ಆಯ್ತಾಯಿದ್ಲು. ಸ್ಕೂಲ್ಗೆ ಹೋಗೋಕ್ಕೆ ಲೇಟ್ ಆಯ್ತದೆ ಅಂತ ಹೇಳಿದ್ಲು. ಸರಿ, ನಾನೇ ಸ್ಕೂಲಿಗೆ ಬಿಟ್ಕೊಡ್ತೀನಿ ಲೇಟ್ ಆದರೆ ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದೆ. ಇಲ್ಲಿ ನೋಡಿ, ಅವಳು ಬೆಳ ಬೆಳಗ್ಗೆನೇ ಮುಖನೂ ತೊಳೆದಿರಲಿಲ್ಲ, ಹಾಗೆ ಕರ್ಕೊಂಡು ಹೋದ್ರಿಂದ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ರೆ ನನ್ನ ಮುಖ ಚೆನ್ನಾಗಿಲ್ಲ ಅಂದ್ಬಿಟ್ಟು ನನ್ನ ಬೆನ್ನಿಂದ ಕತೆ ಇದ್ಲು. ಆಯಿತು ಪರವಾಗಿಲ್ಲ ನೋಡು ಅಂದಿದ್ದಕ್ಕೆ ಆಗ ಸ್ವಲ್ಪ ಬಗ್ಗಿ ಒಂದು ಸ್ಮೈಲ್ ಕೊಟ್ಟಳು. ನೋಡಿ ಯಾವ ಥರ ಆಟ ಆಡ್ತಾವಳೆ ಅಂತ ಇವಳು. ಹಾಗೆ ಫ್ರೆಂಡ್, ನಾವು ಹೋಗ್ತಿರೋ ಜಾಗ ಬಂದು ನಮ್ಮ ಊರ ಪಕ್ಕನೇ ಇರೋ ಗೊಮ್ಮಟಗಿರಿ ಅಂತ. ಇದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ. ಇಲ್ಲೆಲ್ಲ ಟೂರಿಸ್ಟ್ ಎಲ್ಲ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡೋಕ್ಕೆ ಮೊದಲು ತುಂಬ ಸ್ವಲ್ಪ ಗಲೀಜು ಗಲೀಜಾಗಿ ಇತ್ತು, ಇವಾಗೆಲ್ಲ ಫುಲ್ ನೀಟಾಗಿ ಮಾಡವ್ರೆ ನೋಡಿ ಫ್ರೆಂಡ್ಸ್. ಇವಾಗ ನಮ್ಮ ಗೊಮ್ಮಟಗಿರಿ ಬೆಟ್ಟದ ಮೇಲೆ ಹತ್ತಂಗಿಲ್ಲ, ಹೊಸ್ದಾಗಿ ಎಲ್ಲ ಜೀರ್ಣೋದ್ಧಾರ ಮಾಡ್ತಾವ್ರೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲೇ ಬೋರ್ಡ್ ಹಾಕವ್ರೆ ಎಂಟ್ರೆನ್ಸಲ್ಲೇ. ಮೇಲ್ಗಡೆ ಯಾರು ಹತ್ತಂಗಿಲ್ಲ. ಇಲ್ಲಿಗೆ ಬರೋರು ಮೇಲ್ಗಡೆ ಹತ್ಬೋದು ಅಂತ ಯಾರು ಬರಬೇಡಿ. ಬಂದರೆ ಇಲ್ಲೇ ಕೆಳಗಡೆ ನೋಡ್ಕೊಂಡು ಸುತ್ತಾಡ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ನಮ್ಮ ಕಡೆ ಇಲ್ಲೂ ಬಸ್ ಬರ್ತದೆ. ಇದು ಇಲ್ವಾಲ್ ಸೈಡಿಂದ ಬಸ್ ಬರೋದು ಇದು. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡ್ತಾರೆ ಕೆಲಸ ಅಂತ ತೋರಿಸ್ತೀನಿ. ಸಖತ್ತಾಗಿ ಮಾಡ್ತಾವ್ರೆ. ಮೊದಲೆಲ್ಲ ಇಲ್ಲಿ ಹೆಂಗಿತ್ತು ಅಂತಂದರೆ, ಇಲ್ಲೆಲ್ಲ ಫುಲ್ಲು ಮರ ಗಿಡಗಳು ಸತ್ಯಗಳೆಲ್ಲ ಇತ್ತು. ಸ್ಲಿಪ್ಪರ್ ಹಾಕೊಂಡು ಹೋಗೋಕೆ ಆಯ್ತಿರ್ಲಿಲ್ಲ, ಸ್ಲಿಪ್ಪರ್ ಹಾಕ್ತೇ ಹೋಗೋಕೆ ಆಯ್ತಿರ್ಲಿಲ್ಲ. ನೋಡಿ ಸಖತ್ತಾಗಿ ಕೆಲಸ ಮಾಡ್ತಾವ್ರೆ. ಬಾಹುಬಲಿ ಫಿಲಮ್ ಶೂಟಿಂಗ್ ಸೆಟ್ ಇದ್ದಂಗೆ ಅದೇ ಅಲ್ವಾ ಅಮ್ಮ?
ಹಾಂ.
ಹ್ಞೂ,
ಹ್ಮ್.
ಹೆಂಗೆ ಕಾಣಿಸ್ತದೆ ನೋಡು.
ಹ್ಮ್.
ಎಲ್ಲ ಫುಲ್ ರೆಡಿ ಮಾಡ್ಬಿಟ್ಟಾರೆ ಕಣಮ್ಮು. ಈಗ ರೆಡಿ ಮಾಡಕ್ಕೆ ಮಾಡ್ತಾವ್ರೆ. ಓ ಅಮ್ಮು, ಇವ್ರು ನಮ್ಮ ಕನ್ನಡದವರೇ ಎಲ್ಲ.
ಹ್ಮ್.
ನೋಡಿ ಮೇಲ್ಗಡೆ ಗೊಮ್ಮಟೇಶ್ವರ ಫುಲ್ಲು ಹುಲ್ಲಿಂದ ಮುಚ್ಚಿಬಿಟ್ಟವ್ರೆ. ಸಕ್ಕತ್ತಾಗಿ ಕಾಣಿಸ್ತದೆ, ಒಳ್ಳೆ ಫಿಲಮ್ ಶೂಟಿಂಗ್ ಸೆಟ್ ಥರ ಅಲ್ವಾ ಅಮ್ಮು?
ಹ್ಮ್.
ಹ್ಞೂ, ನೀವು ಒಂದೆರಡು ಮಾತಾಡಿ ಇದ್ರ ಬಗ್ಗೆ, ಹೆಂಗೆ ಅನಿಸ್ತೈತೆ ನಿಮಗೆ ಬೆಳ ಬೆಳಗ್ಗೆನೆ ಬಂದಿರೋಕ್ಕೆ ಅಂತ.
ಹ್ಮ್.
ಹಾಂ ಅಮ್ಮು
ನೋಡಿರೋದೇ ನೋಡಕ್ಕೆ.
ನೋಡಿ
ನೋಡೋದಕ್ಕೆ ಅಂತ.
ಹ್ಞೂ
ನೋಡಿರೋದೇ ನೋಡೋದಕ್ಕೆ.
ಅಯ್ಯೋ ನೋಡಿ ಫ್ರೆಂಡ್ಸ್, ನಾಚ್ಕತಾವಳೆ. ಹ್ಞೂ ಸಖತ್ತಾಗದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಅಂತಂದ್ರೆ ಇಲ್ಲಿ ಯಾವ ಕಾಲದಲ್ಲಿ ಮಾಡಿರೋದೋ ಗೊತ್ತಿಲ್ಲ ಇದೆಲ್ಲ, ಆದರೆ ತುಂಬ ಚೆನ್ನಾಗಿ ಮಾಡವ್ರೆ. ಇಲ್ಲಿ ನೋಡಿ, ನೋಡಿ ಫ್ರೆಂಡ್ಸ್, ಇಲ್ಲಿ K R S back water ಕಾಣಿಸ್ತದೆ ಇಲ್ಲಿಗೆ. ಇದು K R S back water. ಇಲ್ಲೇ ಸೇತುವೆ ಕಟ್ಟಿರೋದು. ಟ್ರೈನ್ ಹೋಗೋ ಸೇತುವೆ ಮತ್ತು ಹೊಸ ಸೇತುವೆ ಎರಡೂ ಇಲ್ಲೇ ಆಗಿರೋದು. ಇಲ್ಲಿ ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಗೊಮ್ಮಟೇಶ್ವರ, ಗೊಮ್ಮಟಗಿರಿದು ಎಲ್ಲ ಮೇಲ್ಗಡೆ ಸೈಡಲ್ಲೆಲ್ಲ ದೇವಸ್ಥಾನ ಥರ ಇತ್ತು, ಎಲ್ಲ ತೆಗೆದಾಕ್ಬಿಟ್ಟಾರೆ. ಇವಾಗ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಒಟ್ನಲ್ಲಿ ಹೊಸ್ದಾಗಿ ಏನೇನೋ ಮಾಡೋಕ್ಕೆ ಮಾಡ್ತಾವ್ರೆ. ನೋಡಿ ಫ್ರೆಂಡ್ಸ್, ನಾವು ಇದೇ ಥರನೇ ಕಾಲಾವಧಿ ಹಾಕೊಂಡು ಕೆಲಸ ಮಾಡೋದು, ಟ್ಯಾಂಕ್ ಕೆಲಸ ಮಾಡುವಾಗ. ಇಲ್ಲಿ ನೋಡಿ, ಫುಲ್ಲು ಸುಸ್ತಾಗ್ಬಿಟ್ಟು ನಮ್ಮ ಅಮ್ಮವ್ರು ಹೆಂಗೆ ಕೂತವ್ರೆ. ಈಗ ನಮ್ಮ ಅಮ್ಮಗೆ ಒಂದೆರಡು ಫೋಟೋ ಶೂಟ್ ಮಾಡ್ಕೊಡ್ತೀನಿ ಈಗ. ಫ್ರೆಂಡ್ಸ್, ಈ ವಿಡಿಯೋನ ಬೆಳಗ್ಗೆನೇ ಅಪ್ಲೋಡ್ ಮಾಡಿದ್ದೆ. ಈ ವಿಡಿಯೋಗೆ ಮ್ಯೂಸಿಕ್ನ ಜಾಸ್ತಿ ಯೂಸ್ ಮಾಡಿದ್ರಿಂದ ಕಾಪಿರೈಟ್ ಬಂದಿತ್ತು. ಅದರಿಂದ ಅದನ್ನು ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.